ಮತ್ತು ನೆನಪಿಟ್ಟುಕೊಳ್ಬಾರ್ದೇನು? ನೀವು ಯಾರಿಗಾದರೂ ಉಪಕಾರ ಮಾಡಿದರೆ, ಒಳ್ಳೇದು ಮಾಡಿದರೆ ನೆನಪಿಟ್ಕೊಳ್ಬೇಡಿ, ಅದನ್ನು ಅವ್ರು ಇಟ್ಕೊಳ್ಳಿ, ಅದು ನೀವು ಇಟ್ಕೊಳ್ಬಾರ್ದು. ಮತ್ತು ನಿಮಗೆ ಯಾರಾದರೂ ಅಪಕಾರ ಮಾಡಿದರೆ ಅದನ್ನು ನೆನಪಿಟ್ಟುಕೊಳ್ಬೇಡಿ. ಹೀಗೆ ಎರಡು ವಿಚಾರ ನೆನಪಿಟ್ಟುಕೊಳ್ಬೇಕು, ಎರಡು ವಿಚಾರ ನೆನಪಿಟ್ಕೊಳ್ಬಾರ್ದು. ಬದುಕು ಬಹಳ ನೆಮ್ಮದಿಯಾಗಿರಬೇಕಂದ್ರೆ ಕೆಲವು ವಿಚಾರಗಳನ್ನು ಅಲ್ಲಲ್ಲೇ ಅಲ್ಲಲ್ಲೇ ಬಿಟ್ಟು ಮುಂದೆ ಹೋಗ್ತಾ ಇರಬೇಕು. ಕೆಟ್ಟದ್ದನ್ನು ಬೇಗ ಮರಿಬೇಕು ಸ್ವಾಮಿ, ಒಳ್ಳೆಯದನ್ನು ತುಂಬ ಹೊತ್ತು ನೆನಪಿಟ್ಕೊಳ್ಬೇಕು. ಆದರೆ ನಮ್ಮದೆಲ್ಲ ಉಲ್ಟ, ಕೆಟ್ಟದ್ದನ್ನು ಸಾಯೋವರೆಗೂ ಮರೆಯಲ್ಲ, ಆದರೆ ಒಳ್ಳೆಯದನ್ನು ಒಂದು ತಿಂಗಳಿಗೆ ಮರೆತು ಬಿಡ್ತೀವಿ. ನಮ್ಮಲ್ಲಿ ಇದೆಲ್ಲ ನಡೆಯುತ್ತೆ ಸಾಮಾನ್ಯವಾಗಿ, ನಿಮ್ಮೆಲ್ಲರ ಬದುಕಲ್ಲೂ ಇದು ನಡೆದಿರುತ್ತೆ, ಹೌದಲ್ಲ? ಆದರೆ ಯಾವ ಎರಡನ್ನು ಮರಿಬೇಕು, ಯಾವ ಎರಡನ್ನು ನೆನ್ಪಿಟ್ಕೊಳ್ಬೇಕು ಅಂತ ಒಬ್ಬರು ಪೂಜ್ಯರು ಈ ಮಾತು ಹೇಳ್ತಾ ಇದ್ದರು. ನಿಮ್ಮ ಬದುಕಲ್ಲಿ ನೀವು ನೆಮ್ಮದಿಯಾಗಿರ್ಬೇಕಂದ್ರೆ ಸ್ವಾಮಿ ಈ ಎರಡನ್ನು ನೆನ್ಪಿಟ್ಕೊಳ್ಳಿ, ಈ ಎರಡನ್ನು ಮರೆತು ಬಿಡಿ. ಏನು ನೆನ್ಪಿಟ್ಕೊಳ್ಬೇಕು, ಏನು ಮರಿಬೇಕು? ಅದಕ್ಕೊಂದು ಕತೆ ಹೇಳ್ತಾರೆ. ಬದುಕು ಅಂದರೆ ಹಾಗೆ, ಕೆಲವೊಂದು ಮರಳಿನಲ್ಲಿ ಬರಿಬೇಕು, ಇನ್ನು ಕೆಲವೊಂದು ಕಲ್ಲು ಬಂಡೆ ಮೇಲೆ ಬರಿಬೇಕು ಅಲ್ವಾ? ಈಗ ನೀವು ಬೀಚ್ಗೆ ಹೋಗ್ತೀರಿ, ಆ ಮರಳ ಮೇಲೆ ಏನೋ ಬರೆದು ಬರ್ತೀರಿ, ಅದು ಎಷ್ಟೊತ್ತಿರುತ್ತೆ? ಒಂದು ಅಲೆ ಬಂದು ವಾಪಸ್ ಹೋದರೆ ಆ ಮರಳ ಮೇಲೆ ಬರೆದಿದ್ದು ಇಲ್ಲೇ ಇಲ್ಲ, ಅದು ಅರಳಿಸೋಗ್ಬಿಡುತ್ತೆ. ಅದೇ ನೀವು ಕಲ್ಲು ಬಂಡೆ ಮೇಲೆ ಬರೆದಿದ್ದು, ಕೆತ್ತಿದ್ದು ಹಾಗೆ ಉಳಿದು ಬಿಡುತ್ತೆ. ಹಾಗಾದರೆ ಮರಳ ಮೇಲೆ ನಾವೇನು ಬರಿಬೇಕು, ಕಲ್ಲು ಬಂಡೆ ಮೇಲೆ ಏನು ಬರಿಬೇಕು? ಕೆಲವೊಮ್ಮೆ ಮರಳ ಮೇಲೆ ಬರಿಬೇಕಾದಂಥ ತಗೊಂಡೋಗಿ ಕಲ್ಲು ಬಂಡೆ ಮೇಲೆ ಬರೆದಿರ್ತೀವಿ, ಕಲ್ಲು ಬಂಡೆ ಮೇಲೆ ಬರಿಬೇಕಾದಂಥ ತಗೊಂಡೋಗಿ ಮರಳಲ್ಲಿ ಬರೆದಿರ್ತೀವಿ. ನೋಡಿ, ಒಂದು ಕತೆ ಹೇಳ್ತಾರೆ. ಈ ರಾಮ ಭೀಮ ಅನ್ನೋ ಇಬ್ಬರು ಸ್ನೇಹಿತರಿದ್ದರು. ನಿಮ್ಮ ಮಕ್ಕಳಿಗೆ ಹೇಳಿ ಈ ಕಥೆಯನ್ನು, ಬಹಳ ಉಪಯೋಗ ಬರುತ್ತೆ. ರಾಮ ಭೀಮ ಅನ್ನೋ ಸ್ನೇಹಿತರು ಒಂದು ಸಂಜೆ, ಪಾಪ ಆ ಕಾಲದಲ್ಲಿ ನದಿ ದಾಟಬೇಕಿತ್ತು. ಒಳ್ಳೆ ಈಜುಗಾರರೇ ಹೌದು, ಕೆಲವೊಮ್ಮೆ ಈಜುಗಾರರನ್ನು ಕೂಡ ನದಿಗಳು ಆಪೋಷಣೆ ತಗೊಂಡ್ಬಿಟ್ಟಿರ್ತವೆ ಅಲ್ವಾ? ಚೆನ್ನಾಗಿ ಈಜು ಬರ್ತಿತ್ತು ಸ್ವಾಮಿ, ಆದರೆ ಹೋದ ಮಾತು ವಾಪಸ್ ಬರಲೇ ಇಲ್ಲ ಅಂದವ್ರು ಎಷ್ಟು ಕತೆ ನೋಡಿದ್ದೀರಿ ಅಲ್ವಾ? ಚೆನ್ನಾಗಿ ಈಜು ಬರೋರನ್ನು ಕೂಡ ನದಿಗಳು ನುಂಗ್ಕೊಂಬಿಟ್ಟಿರ್ತವೆ. ಹೀಗೆ ರಾಮ ಭೀಮ ಅನ್ನೋ ಇಬ್ಬರು ಸ್ನೇಹಿತರು ಒಂದು ಸಂಜೆ ನದಿ ತಟದಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು. ಏನೋ ಚರ್ಚೆ ನಡೀತಾ ಇತ್ತು ಅವರಲ್ಲಿ, ಏನೋ ಒಂದು ಚರ್ಚೆ ಶುರುವಾಯಿತು. ಹೀಗೆ ಚರ್ಚೆ ಮಾಡ್ತಾ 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 ಸ್ವಲ್ಪ ಹೊತ್ತಾದ ಮೇಲೆ ವಾಗ್ವಾದ ಶುರುವಾಯಿತು, ಜಗಳ ಶುರುವಾಯಿತು. ಹಾಗೆ ಜಗಳ ಶುರುವಾದಾಗ ಈ ಭೀಮ ಅನ್ನೋ ಸ್ನೇಹಿತ ಇದ್ನಲ್ಲ, ಅವನು ರಾಮ ಅನ್ನೋ ಸ್ನೇಹಿತನಿಗೆ ಕಪಾಳಕ್ಕೆ ಒಂದು ರಪ್ಪು ಹೊಡೆದ ನೋಡಿ.
ಏನೋ ಮಾತುಕತೆ ಶುರುವಾಗಿ ಸ್ವಲ್ಪ ಸಮಯಕ್ಕೆ ವಾಗ್ವಾದವಾಯಿತು. ಸ್ವಲ್ಪ ಸಮಯ ಆದ ಮೇಲೆ ಆ ಭೀಮನು ರಾಮನಿಗೆ ಕಪಾಳಕ್ಕೆ ಒಂದು ಸರ್ರೆ ಹೊಡೆದ. ಆಗ ರಾಮ ಏನು ಮಾಡ್ದ? ರಾಮ ಮರಳಿ ಭೀಮನ ಕಪಾಳಕ್ಕೆ ತೆಗೆದು ಹೊಡಿಲಿಲ್ಲ. ಅವನೇನು ಮಾಡ್ದ? ಹಾಗೆ ಆ ನದಿ ದಡದಲ್ಲೇ ಇದ್ರಲ್ಲ, ಅಲ್ಲಿ ಮರಳಿತ್ತು. ಆ ಮರಳ ಮೇಲೆ ಹೋಗಿ ಆ ರಾಮ ಒಂದು ಸಾಲು ಬರ್ದ. ಏನು ಬರ್ದ? ದೇವರೇ, ಇವತ್ತು ನನ್ನ ಆಪ್ತ ಮಿತ್ರ ನನ್ನ ಕಪಾಳಕ್ಕೆ ಹೊಡೆದು ಬಿಟ್ಟ ಅಂತ ಆ ಮರಳ ಮೇಲೆ ಬರ್ದ. ಇದನ್ನು ನೋಡಿದ ಭೀಮನಿಗೆ, ಯಾರು ಕಪಾಳ ಹೊಡೆದ್ನಲ್ಲ ಅವನಿಗೆ ಭಾಳ ಬೇಜಾರಾಗೋಯ್ತು. ಅಯ್ಯೋ ಥೋ, ನಾನು ಎಂಥ ಕೆಲಸ ಮಾಡಿಬಿಟ್ಟೆ ಅಂತ ಆ ರಾಮನ ಕ್ಷಮೆ ಕೇಳದ ಭೀಮ. ನಾನು ನಿನ್ನ ಕಪಾಳಕ್ಕೆ ಹೊಡಿಬಾರ್ದಿತ್ತು, ನನ್ನನ್ನು ಕ್ಷಮಿಸು. ತೊಂದರೆ ಇಲ್ಲ, ಏನೋ ಒಂದು ಕೆಟ್ಟಗಳಿಗೆ ಆಗೋಯ್ತು, ಏನು ತೊಂದರೆ ಇಲ್ಲ ಅಂತ ರಾಮ ಭೀಮ ಇಬ್ಬರು ಮತ್ತೆ ತಮ್ಮ ಪ್ರಯಾಣವನ್ನು ಮುಂದುವರಿಸಿದ್ರು. ಈಗ ನದಿ ದಾಟಬೇಕಿತ್ತು. ನದಿ ನೋಡಲಿಕ್ಕೇನೋ ಪ್ರಶಾಂತವಾಗಿತ್ತು, ಆದರೆ ಅದರೊಳಗಡೆ ಸೆಳೆತ ಭಾಳ ಜೋರಾಗೇ ಇತ್ತು. ಈಗೇನಾಯಿತು, ಈ ರಾಮ ನದಿಗಿಳಿದ. ಅದು ಏನಾಯಿತು ಏನೋ, ಇದ್ದಕ್ಕಿದ್ದ ಹಾಗೆ ನದಿಯ ಸೆಳೆತಕ್ಕೆ ಸಿಗಾಕೊಂಡು ನದಿಲಿ ಕೊಚ್ಕೊಂಡು ಹೋಗ್ಲಿಕ್ಕೆ ಶುರು ಆಗ್ಬಿಟ್ಟ. ಅಯ್ಯೋ, ರಾಮ ಕೊಚ್ಚಿ ಹೋಗ್ತಿದ್ದಾನೆ. ಭೀಮ ಅದನ್ನು ನೋಡ್ದ, ಅಯ್ಯೋ ರಾಮ ಹೋಗ್ತಿದ್ದಾನೆ ಅಂತ ಮತ್ತೆ ನೀರಿಗೆ ಜಿಗದ. ಆ ರಾಮನನ್ನ ತನ್ನ ಈಜಿನ ಆ ಕೌಶಲ್ಯದಿಂದ ರಾಮನನ್ನು ಎಳೆದು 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 ದಡಕ್ಕೆ ತಂದ. ನೀರು ಕುಡ್ದಿದ್ನೋ ಏನೋ, ಆ ನೀರನ್ನೆಲ್ಲ ಕಕ್ಕಿಸ್ದ, ಬದುಕಿಸ್ದ. ಒಂದು ವೇಳೆ ಭೀಮ ಇಲ್ಲದೆ ಹೋಗಿದ್ರೆ ರಾಮ ಸತ್ತೋಗ್ಬಿಡ್ತಿದ್ದ. ನದಿಗೆ ಬಿದ್ದ ರಾಮನನ್ನ ಭೀಮ ಕಾಪಾಡ್ದ. ಈಗ ಮತ್ತೆ ರಾಮ ಹೋದ. ಅವನ ಚೀಲದಲ್ಲಿ ಒಂದು ಉಳಿ, ಒಂದು ಸುತ್ತಿಗೆ ಇತ್ತು, ಅದನ್ನು ತಗೊಂಡ. ಒಂದು ಬಂಡೆಕಲ್ಲು, ಅದ್ರ ಮೇಲೆ ಒಂದು ಸಾಲು ಬರ್ದ. ಏನು ಬರ್ದ? ದೇವರೇ, ಇವತ್ತು ನನ್ನ ಆತ್ಮೀಯ ಗೆಳೆಯ ನನ್ನ ಪ್ರಾಣವನ್ನು ಉಳಿಸಿಬಿಟ್ಟ. ಇದು ಭೀಮನಿಗೆ ಆಶ್ಚರ್ಯ ಆಗೋಯ್ತು. ಕೇಳ್ದ ರಾಮನನ್ನ, ಅಲ್ಲ, ಅಲ್ಲಿ ನಾನು ನಿನ್ನ ಕಪಾಳ ಕೊಡ್ದಾಗ ಅದನ್ನು ನೀನು ಮರಳ ಮೇಲೆ ಬರದೆ. ದೇವರೇ, ಇವತ್ತು ನನ್ನ ಆತ್ಮೀಯ ಗೆಳೆಯ ಆಪ್ತ ಮಿತ್ರ ಇವತ್ತು ನನ್ನ ಕಪಾಳ ಕೊಡೆದು ಬಿಟ್ಟ ಅಂತ ಮರಳ ಮೇಲೆ ಬರದೆ. ಇಲ್ಲಿ ನೀನು ನೀರಲ್ಲಿ ಕೊಚ್ಕೊಂಡು ಹೋಗ್ತಿದ್ದೆ, ನಾನು ನಿನ್ನನ್ನು ಕಾಪಾಡಿದೆ, ಅದನ್ನು ತಗೊಂಡೋಗಿ ಬಂಡೆ ಮೇಲೆ ಬರೀತಾ ಇದ್ದೀಯ, ಕೆತ್ತುತ್ತಾ ಇದ್ದೀಯ, ಇದು ಯಾಕೆ? ಇದ್ರ ವಿಶೇಷತೆ ಏನು? ಆಗ ರಾಮ ಹೇಳ್ತಾನೆ, ಗೆಳೆಯ, ನೀನು ನನ್ನ ಕಪಾಳು ಕೊಡ್ದಲ್ಲ, ಅದು ಕಹಿ ಘಟನೆ. ಅದನ್ನು ನಾನು ಮರಳ ಮೇಲೆ ಯಾಕೆ ಬರದೆ? ಮರಳಿನ ಮೇಲೆ ಬರೆದ ಅಕ್ಷರಗಳು ಹೆಚ್ಚು ಹೊತ್ತು ಇರುವುದಿಲ್ಲ, ಬೇಗ ಅಳಿಸಿ ಹೋಗ್ಬಿಡ್ತವೆ. ಹಾಗೆ ಆ ಕಹಿ ಘಟನೆ ಬೇಗ ಅಳಿಸಿ ಹೋಗ್ಬಿಡ್ಬೇಕು. ಅದೇ ನೀನು ನನಗೆ ಮಾಡಿದ ಉಪಕಾರ, ನೀನು ನನ್ನ ಪ್ರಾಣ ಉಳಿಸ್ದೆ. ಅದನ್ನು ಬಂಡೆ ಮೇಲೆ ಯಾಕೆ ಬರೀತಾ ಇದ್ದೀನಿ ಅಂದರೆ ಅದು ಶಾಶ್ವತವಾಗಿ ಉಳಿಬೇಕು.
ಕೆಟ್ಟ ಘಟನೆಗಳು ಮರಳ ಮೇಲೆ ಬರದೆ, ಕಾರಣ ಅವು ಬೇಗ ಅಳಿಸಿ ಹೋಗ್ಬಿಡ್ಬೇಕು. ನೆನಪಾಗಿದ್ದಷ್ಟು ಸಂಬಂಧಗಳು ಹಾಳಾಗ್ಬಿಡ್ತವೆ. ಓ, ಅವತ್ತು ಹೊಡೆದಿದ್ದ ಅಂತ ನಾನು ಅದನ್ನು ಮತ್ತೆ ಮತ್ತೆ ನೆನೆಸ್ಕೊಂಡಷ್ಟು ಸಂಬಂಧ ಹಾಳು, ದ್ವೇಷ ಬೆಳೀತೆ. ಆದರೆ ಒಳ್ಳೆ ವಿಚಾರಗಳನ್ನು ಬಂಡೆ ಮೇಲೆ ಯಾಕೆ ಬಳದೆ ಅಂದರೆ ಅವು ಅಳಸೇ ಹೋಗಬಾರ್ದು, ಶಾಶ್ವತವಾಗಿ ಉಳ್ಕೊಂಡ್ಬಿಡ್ಬೇಕು. ಭೀಮನಿಗೆ ಎಷ್ಟು ಸಂತೋಷವಾಯಿತು ಅಂದರೆ ರಾಮನನ್ನು ಗಟ್ಟಿಯಾಗಿ ಅಪ್ಪಿಕೊಂಡ. ಅವರಿಬ್ಬರ ಸ್ನೇಹ ಮತ್ತಷ್ಟು ಗಟ್ಟಿಯಾಯಿತು. ಅಲ್ಲಿಂದ ನದಿ ದಾಟಿ ಹೋದರು. ಇದೊಂದು ಕತೆ, ಆದರೆ ನಮಗೆಷ್ಟು ಜೀವನ ಸಂದೇಶ ಇದೆ ಇದರಲ್ಲಿ. ನಾನು ಅಂದುಕೊಳ್ತೀನಿ, ಮನುಷ್ಯ ಯಾಕೆ ಕೆಟ್ಟ ಘಟನೆಗಳನ್ನು ಹೆಚ್ಚು ನೆನಪಿಟ್ಕೊಳ್ತಾನೆ? ನಾನು ಹೇಳಿದ್ನಲ್ಲ, ಕೆಟ್ಟದ್ದನ್ನು ಮರಳ ಮೇಲೆ ಬರಿಬೇಕಿತ್ತು. ಏನೋ ಕೆಟ್ಟಗಳಿಗೆ ನಡೆದು ಹೋಯಿತು, ಆದರೆ ಅದನ್ನು ತಗೊಂಡೋಗಿ ಬಂಡೆ ಮೇಲೆ ಬರೀತಾನೆ. ಏನು ಕೆಟ್ಟದ್ದು ನಡೀತೋ ಅದು ಬಂಡೆ ಮೇಲೆ ಶಾಶ್ವತವಾಗಿ, ಅಂದರೆ ಬಂಡೆ ಅಂದರೆ ಅವನ ಮನಸ್ಸು, ಅವನ ಮನಸ್ಸಲ್ಲಿ ಶಾಶ್ವತವಾಗಿ ಉಳಿದು ಬಿಡುತ್ತೆ, ಅವನು ಮರೆಯೋದೇ ಇಲ್ಲ. ಅದೇ ಯಾರೋ ಪ್ರಾಣ ಕಾಪಾಡಿದರು, ಯಾರೋ ಉಪಕಾರ ಮಾಡಿದರು, ಅದನ್ನು ಒಂದು ತಿಂಗಳಲ್ಲಿ ಮರೆತು ಬಿಡ್ತಾನೆ. ಇದಾಗಬಾರ್ದು. ನೋಡಿ, ದೊಡ್ಡವರು ಹೇಳ್ತಾರೆ, ನೀವು ಯಾರಿಗೆ ಉಪಕಾರ ಮಾಡಿದ್ರಲ್ಲ ಅದನ್ನು ಮರೆತು ಬಿಡಿ. ಯಾವ ಎರಡು ವಿಚಾರ ಮರಿಬೇಕು ಅಂದರೆ, ನೀವು ಯಾರಿಗೆ ಉಪಕಾರ ಮಾಡಿದ್ರಿ ಅದನ್ನು ಮರೆತು ಬಿಡಿ, ಮತ್ತು ನಿಮಗೆ ಯಾರು ಅಪಕಾರ ಮಾಡಿದ್ರು, ಕೆಟ್ಟದ್ದು ಮಾಡಿದ್ರು ಅದನ್ನು ಮರೆತು ಬಿಡಿ. ಯಾಕೆ ನೋಡಿ, ನೀವು ಯಾರಿಗೂ ಉಪಕಾರ ಮಾಡಿದ್ದೀರಿ, ಅದನ್ನು ನೀವು ಹೆಚ್ಚು ನೆನಪಿಟ್ಕೊಂಡ್ರೆ ಏನಾಗುತ್ತೆ? ನಾನು ಅವ್ನಿಗೆ ಉಪಕಾರ ಮಾಡಿದ್ದೀನಿ, ಅವ್ನು ನಾನು ಸಿಕ್ಕಾಗಲೆಲ್ಲ ಅವ್ನು ನನಗೆ ಸೆಲ್ಯೂಟ್ ಹೊಡಿಬೇಕು, ನಮಸ್ಕಾರ ಮಾಡಬೇಕು ಅನ್ನೋ ಆಸೆ ಬೆಳೆದು ಬಿಡುತ್ತೆ. ಆಗೊಂದು ವೇಳೆ ಅವನು ನಮಗೆ ನಮಸ್ಕಾರ ಮಾಡದೆ ಹೋದರೆ ನಾವು ನಾವಾಗಿರಲ್ಲ, ದ್ವೇಷ ಬೆಳೆದು ಬಿಡುತ್ತೆ, ಅಸೂಹೆ ಬೆಳೆದು ಬಿಡುತ್ತೆ, ಏನೋ ಒಂದು ಕೆಟ್ಟ ಬುದ್ಧಿ ಬೆಳೆದು ಬಿಡುತ್ತೆ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಇನ್ನೊಬ್ಬರಿಗೆ ನೀವು ಉಪಕಾರ ಮಾಡಿದ್ದೀರಿ, ಮರ್ತು ಬಿಡಿ. ಅವರು ಅದನ್ನು ನೆನ್ಪಿಟ್ಕೊಳ್ತಾರೋ ಬಿಡ್ತಾರೋ ಅದು ನಿಮಗೆ ಬೇಕಿಲ್ಲ, ನೀವು ಮರೆತು ಬಿಡಿ. ಕೈ ನೀಡಿ ಕೊಟ್ಟಿದ್ದೀರಿ, ಕೊಟ್ಟು ಬಿಟ್ಟು ಮರೆತು ಬಿಡಬೇಕು. ನಾನು ಅವನಿಗೆ ಕೊಟ್ಟೆ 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 ಅಂತ ನೆನ್ಪಿಟ್ಕೊಂಡ್ರೆ, ನೋಡ್ರಿ ನಾನು ಅವತ್ತು ಅವನಿಗೆ ಎಷ್ಟು ಉಪಕಾರ ಮಾಡಿದ್ದೆ, ಇವತ್ತು ಸಿಕ್ಕಾಗ ಮಾತಾಡಿಸ್ಲಿಲ್ಲ ರೀ ಅಂತ ಬೇಜಾರಾಗ್ಬಿಡುತ್ತೆ. ಆ ಸವಾಸವೇ ಬೇಡ. ಕೊಟ್ಟಿದ್ದೀರಿ, ಮರೆತು ಬಿಡಿ. ಇದನ್ನು ಮರಿಬೇಕು. ಯಾವುದು? ನೀವು ಇನ್ನೊಬ್ರಿಗೆ ಕೊಟ್ಟಿದ್ದರೆ, ಉಪಕಾರ ಮಾಡಿದರೆ ಮರೆತು ಬಿಡಿ. ಇನ್ನೊಂದು ಮರೆಯುವಂಥ ವಿಚಾರ ಏನು? ನಿಮಗೆ ಯಾರಾದರೂ ಅಪಕಾರ ಮಾಡಿದರೆ ಮರೆತು ಬಿಡಿ. ಯಾಕೆ? ನನಗೆ ಅವನು ಏನು ಮೋಸ ಮಾಡ್ದ ಗೊತ್ತಾ, ಅವನು ನನಗೇನು ಅನ್ಯಾಯ ಮಾಡ್ದ ಗೊತ್ತಾ, ಇದನ್ನು ನೆನಪಿಟ್ಟುಕೊಂಡಷ್ಟು ಜೀವನ ಹಾಳು. ಅದಾಗಬಾರ್ದು. ಇವೆರಡು ವಿಚಾರವನ್ನು ಮರೆತು ಬಿಡಬೇಕು. ಒಂದು, ನೀವು ಯಾರಿಗೆ ಉಪಕಾರ ಮಾಡಿದ್ರಿ ಮರೆತು ಬಿಡಿ, ನಿಮಗೆ ಯಾರು ಅಪಕಾರ ಮಾಡಿದ್ರು ಅದನ್ನು ಮರೆತು ಬಿಡಿ. ಆದರೆ ನೆನ್ಪಿಟ್ಕೊಳ್ಬೇಕಾದ್ದೇನು? ಮರಿಬೇಕಾದ್ದು ಗೊತ್ತಾಯಿತು, ಮರೆಯಬಾರದ್ದೇನು? ನೀವು ಯಾರಿಗಾದರೂ ಒಂದು ವೇಳೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅಪಕಾರ ಮಾಡಿದರೆ ದಯವಿಟ್ಟು ನೆನಪಿಟ್ಟುಕೊಳ್ಳಿ. ನೀವು ಯಾರಿಗಾದರೂ ಅಪಕಾರ ಮಾಡಿದರೆ ನೆನಪಿಟ್ಟುಕೊಳ್ಳಿ. ಕಾರಣ, ಒಂದು ವೇಳೆ ನೀವು ಅದನ್ನು ಮರೆತು ಬಿಟ್ಟರೆ ಮತ್ತೆ ಮತ್ತೆ ನೀವು ಅದೇ ಅಪಕಾರ ಮಾಡೋಕ್ಕೆ ಶುರು ಮಾಡ್ತೀರಿ. ಮರಿಬಾರ್ದು. ಅಯ್ಯೋ ತೋ ಅವತ್ತೇ ನಾನು ಅಪಕಾರ ಮಾಡಿದ್ದೆ, ತೊಂದರೆ ಕೊಟ್ಟಿದ್ದಪ್ಪ, ಇನ್ನೂ ನೆನಪಿದೆ, ನಾನು ಅದನ್ನು ಮಾಡಬಾರ್ದು, ಮತ್ತೆ ನೆನಪಿರ್ಬೇಕದು. ಮತ್ತಿನ್ನೊಂದೇನು, ನಿಮಗೆ ಯಾರಾದರೂ ಉಪಕಾರ ಮಾಡಿದರೆ ದಯವಿಟ್ಟು ನೆನಪಿಟ್ಕೊಳ್ಳಿ. ಇವು ನೆನಪಿಟ್ಟುಕೊಳ್ಬೇಕಾದ ಎರಡು ವಿಚಾರಗಳು. ಯಾವ್ದ್ಯಾವುದನ್ನು ನೆನಪಿಟ್ಕೊಳ್ಬೇಕು? ನಿಮ್ಗೆ ಯಾರಾದರೂ ಉಪಕಾರ ಮಾಡಿದರೆ ಸಾಯೋವರೆಗೂ ನೆನಪಿಟ್ಕೊಳ್ಳಿ. ಮತ್ತು ನಿಮಗೆ ಯಾರಾದರೂ ಅಥವಾ ನೀವು ಯಾರಿಗಾದರೂ ಅಪಕಾರ ಮಾಡಿದರೆ ದಯವಿಟ್ಟು ಅದನ್ನು ನೆನಪಿಟ್ಟುಕೊಳ್ಳಿ. ಹೀಗೆ ಎರಡನ್ನು ನೆನಪಿಟ್ಟುಕೊಳ್ಳಿ, ಎರಡನ್ನು ಮರೆತು ಬಿಡಿ. ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ, ಗೊಂದಲ ಬೇಡ. ನೆನಪಿಟ್ಟುಕೊಳ್ಳಬೇಕಾದ ಎರಡು ವಿಚಾರಗಳು: ನಿಮಗೆ ಯಾರಾದರೂ ಉಪಕಾರ ಮಾಡಿದರೆ ನೆನಪಿಟ್ಕೊಳ್ಳಿ, ನೀವು ಯಾರಿಗಾದರೂ ಅಪಕಾರ ಕೆಟ್ಟದ್ದು ಮಾಡಿದರೆ ನೆನಪಿಟ್ಕೊಳ್ಳಿ. ಅಯ್ಯೋ ನಾನು ಅವ್ರಿಗೆ ಕೆಟ್ಟದ್ದು ಮಾಡಿಬಿಟ್ಟೆ, ಇನ್ನೊಮ್ಮೆ ಹಂಗೆ ಮಾಡಬಾರ್ದು ಅಂತ ಪದೇ ಪದೇ ನಿಮ್ಮ ಗಮನಕ್ಕೆ ಬರಲಿ, ಅದಕ್ಕೆ ನೆನಪಿಟ್ಕೊಳ್ಳಿ. ಮತ್ತು ನೆನಪಿಟ್ಟುಕೊಳ್ಬಾರ್ದೇನು, ನೀವು ಯಾರಿಗಾದರೂ ಉಪಕಾರ ಮಾಡಿದರೆ, ಒಳ್ಳೇದು ಮಾಡಿದರೆ ನೆನಪಿಟ್ಕೊಳ್ಬೇಡಿ, ಅದನ್ನು ಅವ್ರು ಇಟ್ಕೊಳ್ಳಿ, ಅದು ನೀವು ಇಟ್ಕೊಳ್ಬಾರ್ದು. ಮತ್ತು ನಿಮಗೆ ಯಾರಾದರೂ ಅಪಕಾರ ಮಾಡಿದರೆ ಅದನ್ನು ನೆನಪಿಟ್ಕೊಳ್ಬೇಡಿ. ಹೀಗೆ ಎರಡು ವಿಚಾರ ನೆನಪಿಟ್ಟುಕೊಳ್ಬೇಕು, ಎರಡು ವಿಚಾರ ನೆನಪಿಟ್ಕೊಳ್ಬಾರ್ದು. ಹೀಗೆ ಬದುಕಿದ್ರೆ ಜೀವನ ಚಂದ ಅಲ್ವೇ? ಕೆಟ್ಟದ್ದನ್ನು ಮರೆತು ಬಿಡಬೇಕು, ಒಳ್ಳೆಯದನ್ನು ನೆನಪಿಟ್ಟುಕೊಳ್ಬೇಕು. ಹಾಗಾಗಿ ಈಗ ನೀವು ನಿಮ್ಮ ಬದುಕನ್ನು ಯೋಚನೆ ಮಾಡಿ, ಎಷ್ಟು ದಿನ ಇರ್ತೀರೋ ಗೊತ್ತಿಲ್ಲ. ಕೆಟ್ಟದ್ದನ್ನೆಲ್ಲ ತಲೆಯಲ್ಲಿ ತುಂಬಿಕೊಂಡಿರಬೇಡಿ, ಖಾಲಿಯಾಗಿ ಕೆಟ್ಟದ್ದೆಲ್ಲ ಕಿತ್ತಾಕಿ. ಈಗ ಒಬ್ಬ ಶಿಲ್ಪಿ ಒಂದು ಬಂಡೆಗಲ್ಲನ್ನು ಕೆತ್ತಿ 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 ಬೇಡದೇ ಇರೋದನ್ನು ತೆಗೆದು ಬಿಸಾಕಿದಾಗ ಒಂದು ಸುಂದರವಾದ ವಿಗ್ರಹ ಬಂತು ಅಲ್ವಾ? ಬೇಡದಿರೋದು ಎಸ್ದಾದ ಮೇಲೆ ಕಿತ್ತಾಕಿ, ಅಂದರೆ ಒಂದು ಬಂಡೆಗಲ್ಲನ್ನು ಕೆತ್ತಿ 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 ಬೇಡದೇ ಇರೋದೆಲ್ಲ ಹೋಯಿತು, ಉಳಿದಿರೋದು ವಿಗ್ರಹ, ಅದಕ್ಕೆ ಪೂಜೆ ಮಾಡ್ತಾರೆ. ಹಾಗೆ ನಮ್ಮಲ್ಲಿ ನಿಮ್ಮಲ್ಲಿ ಬೇಡದೇ ಇರೋದಿದೆ, ಅದನ್ನು ಕಿತ್ತಾಕ್ಬಿಡಿ, ನಿಮಗೆ ಪೂಜೆ ಮಾಡ್ತಾರೆ ಸಮಾಜ. ಪೂಜೆ ಮಾಡ್ತಾರೆ ಅಂದರೆ ಗೌರವಿಸ್ತಾರೆ ಅಂತ, ಮಂಗಳಾರತಿ ಪೂಜೆ ಮಾಡ್ತಾರೆ ಅಂದ್ಕೊಂಬೇಡಿ ಅಲ್ವಾ? ಆಗಲಿ, ಒಳ್ಳೆಯದಾಗಲಿ.